ಈ ವಿಡಿಯೋ ಇಷ್ಟ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಬಟನ್ ಕ್ಲಿಕ್ ಮಾಡಿ, ವಿಡಿಯೋ ಎಂಡ್ ತನಕ ವಾಚ್ ಮಾಡಿ. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Welcome back to my channel. ಇವತ್ತು ನಾನು ಸಿಂಪಲ್ಲಾಗಿ ಹಳ್ಳಿ ಪದ್ಧತಿಯಲ್ಲಿ ನಾಟಿ ಕೋಳಿ ಸಾಂಬಾರು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಸಾಂಬಾರು. ಜೋಳ ರೊಟ್ಟಿ, ಚಪಾತಿ, ಅನ್ನ, ಮುದ್ದೆ ಜೊತೆ ಚೆನ್ನಾಗಿರುತ್ತೆ. ಈ ನಾಟಿ ಕೋಳಿ ಸಾಂಬಾರು ಹೇಗೆ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗಾದರೆ ಬನ್ನಿ, ಹಳ್ಳಿ ಪದ್ಧತಿಯಲ್ಲಿ ನಾಟಿ ಕೋಳಿ ಸಾಂಬಾರು ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ನೋಡಿ, ನಾಟಿ ಕೋಳಿ ಸಾಂಬಾರು ಮಾಡೋಕೆ ಈ ಚಿಕನ ಕ್ಲೀನಾಗಿ ತೊಳ್ಕೊಂಡಿನಿ, ಅರಿಶಿನ ಪುಡಿ ಹಾಕಿ ತೊಳ್ಕೊಂಡಿನಿ. ಇಲ್ಲಿ ನೋಡಿ, ಮಸಾಲ ಖಾರ ಪುಡಿ, ಚಿಕನ್ ಮಸಾಲ, ಗರಂ ಮಸಾಲ, ಅರಿಶಿನ ಪುಡಿ, ಉಪ್ಪು ತೊಗೊಂಡಿನಿ. ಇಲ್ಲಿ ಹಸಿ ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ, ಎರಡು ಟೊಮಾಟೊ, ಒಂದು ಈರುಳ್ಳಿ, ಚಕ್ಕೆ, ಲವಂಗ, ಕಾಳುಮೆಣಸು ತೊಗೊಂಡಿನಿ. ಇಲ್ಲಿ ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು, ಅಷ್ಟು ಮಸಾಲ ರುಬ್ಕೊಡ್ತೀನಿ. ಫಸ್ಟು ಸಿಂಪಲಾಗಿ ಮಾಡ್ತೀನಿ ನೋಡಿ. ಮಸಾಲ ರುಬ್ಕೊಂಡಿನಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲ ಹಾಕಿ ಮಸಾಲ ರುಬ್ಕೊಂಡಿನಿ. ಇಲ್ಲಿ ಒಂದು ಪಾತ್ರೆ ಇಟ್ಟಿದ್ದೀನಿ, ಬಿಸಿ ಆಗಿದ್ರೆ ಎಣ್ಣೆ ಹಾಕೋತೀನಿ. ಎಣ್ಣೆ ಹಾಕ್ತಾಯಿದ್ದೀನಿ. ಇವಾಗ ಎಣ್ಣೆ ಬಿಸಿ ಆಗಿದ್ರೆ ಒಂದು ಈರುಳ್ಳಿ ಕಟ್ ಮಾಡಿದ್ದು ಹಾಕ್ತಾಯಿದ್ದೀನಿ. ಜಾಸ್ತಿ ಈರುಳ್ಳಿ ಹಾಕಲ್ಲ, ಒಗ್ಗರಣೆಗೆ ಒಂದೇ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಈರುಳ್ಳಿ ಚೆನ್ನಾಗಿ ಗೋಲ್ಡನ್ ಕಲರ್ ಬರುತ್ತೆ ಫ್ರೈ ಆಗಬೇಕು. ಆಮೇಲೆ ಮಸಾಲೆ ಹಾಕೋತೀನಿ, ರುಬ್ಬಿಟ್ಟಿದ್ದೆ ಮಸಾಲ. ಮಸಾಲಲ್ಲಿ ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ರುಬ್ಬಿದ್ದೀನಿ. ಹಸಿ ಕೊಬ್ಬರಿ ಎಲ್ಲ ಹಾಕಿ, ಟೊಮಾಟೊ ಕೂಡ ಹಾಕಿದ್ದೀನಿ. ಗರಂ ಮಸಾಲ ಕೂಡ ಹಾಕೋದು, ಈ ಥರ ಚಕ್ಕೆ, ಲವಂಗ ಎಲ್ಲ ಹಾಕಿ ಮಿಕ್ಸಿಯಲ್ಲಿ ರುಬ್ಕೊಂಡಿನಿ. ಇವಾಗ ನೋಡಿ ಮಸಾಲೆ ಹಾಕೋತೀನಿ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲ ಹಾಕಿದ್ದೀನಿ. ಈ ಮಸಾಲ ಚೆನ್ನಾಗಿ ಫ್ರೈ ಮಾಡಬೇಕು, ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಬೇಕು. ಶುಂಠಿ, ಬೆಳ್ಳುಳ್ಳಿ, ಪುದೀನ ಸೊಪ್ಪೆಲ್ಲ ವಾಸನೆ ಇರುತ್ತಲ್ಲ, ಚೆನ್ನಾಗಿ ಫ್ರೈ ಮಾಡಬೇಕು. ಇಲ್ಲಿ ನೋಡಿ, ಐದು ನಿಮಿಷ ಬಿಟ್ಟಿದೆ, ಎಣ್ಣೆ ಬಿಟ್ಟೈತಿ. ಇವಾಗ ಮಸಾಲೆ ಹಾಕೋತೀನಿ. ಮಸಾಲೆ ಎಲ್ಲ ತೊಗೊಂಡು ಖಾರ ಪುಡಿ, ಅರಿಶಿನ ಪುಡಿ, ಚಿಕನ್ ಮಸಾಲ, ಗರಂ ಮಸಾಲೆ ಎಲ್ಲ ತೊಗೊಂಡಿದ್ದೆಲ್ಲ ಅದು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿರ್ತೀನಿ. ಇದು ಮಸಾಲೆ ಖಾರ ಪುಡಿ ಐತಿ. ಯಾವ ಒಂದು ಐದು ನಿಮಿಷ ಹೀಗೆ ಬಿಡ್ತೀನಿ. ಮಸಾಲ ಚೆನ್ನಾಗಿ ಫ್ರೈ ಆಗಬೇಕು, ಎಣ್ಣೆ ಬಿಡಬೇಕು, ಅದನ್ನು ಫ್ರೈ ಮಾಡಬೇಕು ಮಸಾಲ. ಇಲ್ಲಿ ನೋಡಿ, ಐದು ನಿಮಿಷ ಬಿಟ್ಟಿದೆ, ಮಸಾಲ ಫ್ರೈ ಆಗೈತಿ.
ಇವಾಗ ಚಿಕನ್ ಹಾಕೋತೀನಿ. ಚಿಕನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇಲ್ಲಿ ನೋಡಿ ಚಿಕನ್ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ನಾಟಿ ಕೋಳಿ ಸಾಂಬಾರು. ಇವಾಗ ಒಂದು ಐದು ನಿಮಿಷ ಹಾಗೆ ಬಿಡ್ತೀನಿ. ಇಲ್ಲಿ ನೋಡಿ ಐದು ನಿಮಿಷ ಬಿಟ್ಟಿದೆ. ನೀರಂದರೆ ಹಾಕೇ ಇಲ್ಲ, ಚಿಕನ್ ನೀರು ಬಿಡ್ತಲ್ಲ, ಅದು ಎಣ್ಣೆ ಎಲ್ಲ ಬಿಡ್ತಾವ. ಇನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಏನೋ ಒಂದು ಸ್ವಲ್ಪ ಹಿಂಗೆ ಬಿಡ್ತೀನಿ, ಆಮೇಲೆ ನೀರು ಹಾಕೋತೀನಿ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗುತ್ತಲ್ಲ ಅದಕ್ಕೆ. ಇವಾಗ ನೋಡಿ ಇನ್ನು ಐದು ನಿಮಿಷ ಬಿಟ್ಟಿದೆ, ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗೈತಿ. ಇವಾಗ ನೀರು ಹಾಕೋತೀನಿ. ಅದೇ ಜಾರಲ್ಲಿ ಹಾಕ್ತಾಯಿದ್ದೀನಿ ನೀರು, ಮಸಾಲೆ ರುಬ್ಬಿಟ್ಟಿದ್ದಿಲ್ಲ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸಖತ್ತಾಗಿ ಇರುತ್ತೆ ಈ ರೀತಿ ನಾಟಿ ಕೋಳಿ ಸಾಂಬಾರು. ಇವಾಗ ಇನ್ನು ನೀರು ಹಾಕೋತೀನಿ. ಇಲ್ಲಿ ನೋಡಿ ನೀರು ಹಾಕಿದ್ದೀನಿ. ಇವಾಗ ಗ್ಯಾಸ್ ಉರಿ ಫಾಸ್ಟ್ ಮಾಡಿದ್ದೀನಿ, ಕುದಿ ಬರಲಿ. ನೋಡಿ ಕಲರ್ ನೋಡಿ ಎಷ್ಟು ಸಖತ್ತಾಗಿ ಬಂದೈತಿ. ಇಲ್ಲಿ ನೋಡಿ ಸಾಂಬಾರು ಕುದಿ ಬರಾಕತ್ತಾವ. ಇವಾಗ ಚೆನ್ನಾಗಿ ಕುದಿಸ್ಬೇಕು, ಅಂದರೆ ಸ್ವಲ್ಪ ಬೇಯಕ್ಕೆ ಲೇಟ್ ಆಗುತ್ತೆ ನಾಟಿ ಕೋಳಿ. ಇಲ್ಲಿ ನೋಡಿ ಸಣ್ಣ ಉರಿಯಲ್ಲಿ ಅರ್ಧ ಗಂಟೆ ಇಟ್ಟಿದೆ. ನೋಡಿ ಎಷ್ಟು ಸಖತ್ತಾಗಿ ಬಂದೈತಿ ಸಾಂಬಾರು. ಇವಾಗ ಗ್ಯಾಸ್ ಆಫ್ ಮಾಡ್ತೀನಿ. ತುಂಬಾ ಚೆನ್ನಾಗಿ ಬಂದೈತಿ, ಚಿಕನ್ ಎಲ್ಲ ಚೆನ್ನಾಗಿ ಬೆಂದೈತಿ. ಇದೇ ರೀತಿ ನೀವು ಕೂಡ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗುತ್ತೆ. ಸಿಂಪಲಾಗಿ ಮಾಡೋದು ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಪ್ಲೀಸ್ ಫ್ರೆಂಡ್, ಹೊಸಬ್ರು ಯಾರು ನೋಡ್ತಾ ಇದ್ದೀರಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಎಂಡ್ ತನಕ ವಾಚ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದೈತಿ ಸಾಂಬಾರ್ದು, ಸಖತ್ತಾಗಿ ಕಲರ್ ಬಂದೈತಿ. ಇಲ್ಲಿ ನೋಡಿ ನಾಟಿ ಕೋಳಿ ಸಾಂಬಾರು ಜೋಳ ರೊಟ್ಟಿ ರೆಡಿ ಆಗೈತಿ. ಓಕೆ ಫ್ರೆಂಡ್ಸ್, ವಿಡಿಯೋ ಎಲ್ಲೇನು ಮಾಡ್ತೀನಿ. ಹೊಸಬ್ರು ಯಾರು ನೋಡ್ತಿದ್ದೀರಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ, ವಿಡಿಯೋ ಎಂಡ್ ತನಕ ವಾಚ್ ಮಾಡಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್.